ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಬರ್ರಿ ಫ್ರೆಂಡ್ಸ್, ವಿಡಿಯೋನ ಶುರು ಮಾಡೋಣ. ಸೊ ಕೆಲಸ ಎಲ್ಲ ಮುಗ್ದೈತ್ರಿ, ಒಂಚೂರು ಅಡ್ಗೆ ಮಾಡೋದೈತಿ, ರೊಟ್ಟಿ ಪಟ್ಟಿ ಎಲ್ಲ ಅದಾವು. ನಿನ್ನೇನು ಮಾಡಿದ ಬಿಸಿ ರೊಟ್ಟಿನೂ ಒಂದು ಸ್ವಲ್ಪ ಉಳ್ದಾವು. ಅವ್ವ ಊರ್ಲಿಂದ ತಂದು ರೊಟ್ಟಿನೂ ಕೂಡ ಅದಾವು. ಚಪಾತಿ ಉಣರಿ ಸದ್ಯಕ್ಕೆ ಯಾರಿಲ್ಲ, ರೊಟ್ಟಿ ಮ್ಯಾಗನೇ ಬಿಡ್ಬೋದು ಅಂತ ಹೇಳ್ಬೋದು ನೋಡ್ರಿ. ಮ್ಯಾಗ ಒಗ್ಯಾಣು ಒಗ್ದಾಕ್ಯಾರ, ಹನಿ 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 ನೀರು ಬೀಳಾಕತ್ತಾವ ನೋಡ್ರಿ. ಇಲ್ಲಿ ಕ್ಯಾಮ್ರಾ ಹಿಡ್ದು ಮಾತಾಡಕತ್ತೀನಿ, ಕೈ ಮ್ಯಾಗ ನೀರು ಬೀಳಾಕತ್ತಾವ. ಸೊ ಪರವಾಗಿಲ್ಲ ಬರ್ರಿ ಫ್ರೆಂಡ್ಸ. ಈ ಸದ್ಯಕ್ಕೆ ಸ್ವಲ್ಪ ತಲೆಗಿಲೆ ಇಟ್ಕೊಂಡೆಲ್ಲ ನೀಟಾಗಿ ರೆಡಿ ಆಗಿದ್ದೀನಿ. ಸದ್ಯಕ್ಕೆ ಹೊರಗಡೆ ಹೋಗ್ಬೇಕು, ಬ್ಯಾಸ್ರ ಅಂದ್ರೆ ಬ್ಯಾಸ್ರ ಆಗಿಬಿಟ್ಟೈತಿ. ಅಂದರೂ ಬಿಡುಗಡೆ ಇಲ್ಲ, ಹೋಗಬೇಕು. ಯಜಮಾನ್ರು ಊರಿಗೆ ಹೋಗ್ಯಾರಿ, ಮಾಲಕರ್ದು ಏನೋ ಕೆಲಸ ಐತೆ ಅಂತೇಳಿ. ಅವ್ರು ನಾಲ್ಕೈದು ಗಂಟೆಗೆ ಬರ್ತಾರೆ. ಪಿಲ್ಲನ್ ಡ್ರೆಸ್ಸಿಂಗ್ ಮಾಡಿಸ್ಕೊಂಡ್ ಬರ್ಬೇಕು. ಸಂಜೆ ಮಾಡಿ ಅವರೇ ಬರೋಣ ಹೋಗ್ತಾರೆ ಫ್ರೆಂಡ್ಸ. ನಂಗೆ ಮತ್ತು ಅದು ರೂಟ್ ಬೇರೆ, ಇದು ರೂಟ್ ಬೇರೆನೇ ಐತಿ. ಸೊ ಹಾಗಾಗಿ ಇವಾಗ ಹೊರಗಡೆ ಹೋಗೋಣ ಅಂತ ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಿ ಸಿಗ್ತೀನಿ ಫ್ರೆಂಡ್ಸ್. ಸದ್ಯಕ್ಕೆ ನಾವು ಬಜಾರ್ದಕ್ಕ ಬಂದು ನೋಡ್ರಿ, ಆಲ್ರೆಡಿ ತಯಾರಾಗಿ ಬಿಸಿಲಂತೂ ಐತೆ ಐತಿ. ಅದ್ರ ಜೊತೆಗೆ ಜಳ ಸಿಕ್ಕಾಪಟ್ಟೆ ಜಳ ನೋಡ್ರಿ, ಬಿಸಿಲಿನ್ಕಿನ ಹೆಚ್ಚು ಜಳನೇ ಭಾಳ ಐತಿ ಇವತ್ತಂತ್ರು. ಭಾಗ್ಯ ನಾನು ಬಂದು ನೋಡ್ರಿ, ಅಕ್ಕ ಮಹಾದೇವಿಗಳ ನಮ್ಮ ಬಾಗು ಸದ್ಯಕ್ಕೆ. ಹೌದಿಲ್ಲಮ್ಮ? ಪಿಲ್ಯ, ಸ್ನೇಹ, ಮಮ್ಮಿ, ಚೋಟಿ ಅವರೆಲ್ಲ ಮನ್ಯಾಗ ಅದಾರಿ. ಚೋಟಿ ಕರ್ಕೊಂಬರ್ಬೇಕಂದೆ ಒಲ್ಲೆ ಅನ್ಲಕ್ಕಿ, ಹಂಗಾಗಿ ನಾವ ನಾವ ಬಂದಿ ನೋಡ್ರಿ. ಸದ್ಯಕ್ಕೆ ಸುಸ್ತಾಗತ್ ನೋಡ್ರಿ, ಎಲ್ಲ ನಡ್ಕೋತ ಹೋಗ್ಬೇಕಲ್ಲ, ಹೈರಾಣದಂಗ. ರಿಕ್ಷಾಕ್ ಹೋದ್ರೆ ಸುಮ್ಮನೆ ಡಬಲ್ ರೊಕ್ಕ ಯಾಕೆ ಹಾಕೋದಂತೇಳಿ ನಡ್ಕೋತ ಹೊರಟಿ ನೋಡ್ರಿ. ನಮ್ಮ ಮನೆ ಓಪನಿಂಗ್ ಟೈಮ್ದಾಗು ಹಿಂಗೆ ಅಡ್ಡಾಡ್ತಿದ್ದೆ ನೋಡ್ರಿ, ರಿಕ್ಷಾಕ್ಕೆಲ್ಲಿ ರೊಕ್ಕ ಹಾಕೋದಂತೇಳಿ ಕೆಲ್ಸಿನ ಟೈಮ್ದಾಗ ಪಾಯ್ ಪಾಯ್ ಮಾಡ್ಕೋತ ಹೆಚ್ಚು ಬಂದೀನಿ. ಭಾಳ ಲಗುಟ್ ಅರ್ಜೆಂಟಿಗೆ ಏನಾದರೂ ಕೆಲ್ಸಗಳು ಇದ್ವು ಅಂದ್ರೆ ಅಷ್ಟೇ ರಿಕ್ಷಾಕ ರೀ. ಸ್ವಲ್ಪ ನಿವಾಂತ ಇದ್ವಪ್ಪ ಅಂತಂದ್ರೆ ಆರಾಮ್ಸೆ ನಡ್ಕೋತ ವಾಕಿಂಗ್ ಮಾಡ್ಕೋತ ಮಾಡ್ಕೋಬೋದು ನೋಡ್ರಿ. ಅವೇ ಮತ್ತು ನೂರೈವತ್ತು ರೂಪಾಯಿ ಇದ್ರೆ ಮತ್ತೆ ಏನಾದರೂ ಒಂದು ಕೆಲ್ಸಿಗೆ ಆಗುತ್ತೆ. ಈ ಥರದ್ದು ಬಜೆಟ್ ಹಾಕಿ ಸಂಸಾರ ಮಾಡೋದು ನಿಮಗೆಲ್ಲ ಅನುಭವ ಇತ್ತಂದ್ರೆ ನಮಗೂ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ದರ ಪ್ಯಾಕಿಂಗ್ ಕರ ಆಮಲ ಇದು ಇದು ಇರ್ಲ ಅಮ್ಮ, ಇದು ಬ್ಯಾಡಿದ್ದು ಅಲ್ಲಿ ಕೈ ಐತೆ ಅನಿಸ್ತದೆ. ಇದು ಇದು ಚಂದ ಅದ, ಮೆತ್ತಗದ.
चला पडतो काउंटर.
ಬರ್ ನಡಿ.
केस तुझं का?
हां तेच उदे. आणि पाच वर्षाच्या मुलीचं पाहिजे टॉप.
चला का पाहिजे?
तुम्ही आता दाखवले की असलंच फॅन्सी टॉप
फॅन्सी नाही, ते टी शर्ट भेटेल. ते मोठ्याच पाहिजे.
कलर बसवा.
दाखवा बघू.
अजून हा एक कलर आतल्यामध्येच कलर जरा दुसरा
हम्म.
कशामध्ये चार कलर दाखवले की तेवढेच कलर आहेत.
ते टी शर्टमध्ये ना अजून त्या चारमध्ये
त्याचे दाखवा त्यांना.
किती नंबर आहे बघायचं.
ನೋಡ್ಬೋಗು ಚೋಟಿ. ಹ್ಞೂ ಥೋಡಾ ಲಾನ್ ಸೈಜ್ ಭಯ್ಯ.
काढून
ಹ್ಞೂ ಸ್ವಲ್ಪ ಸಣ್ಣದಲ್ಲ.
हम्म. किती असलं बघ हे काळा घे. हा काळा घे ही ही घे.
ನೋಡಿ ಫ್ರೆಂಡ್ಸ, ಈ ಸದ್ಯಕ್ಕೆ ನಾವು ಮತ್ತು ಇದು ಟೇಷ್ನರಿ ಅಂಗಡಿ ಬಂದೀವಿ ನೋಡ್ರಿ. ಇಲ್ಲಿ ಏನೇನು ತೊಗೊಂಡಿವಿ, ಏನೇನು ಬಿಟ್ಟಿವಿ ಅಂತೇಳಿ ಏನು ಜಾಸ್ತಿ ವೀಡಿಯೋ ಮಾಡ್ಕೊಳೋದಕ್ಕಾಗಲೇ ಇಲ್ಲ. ಯಾಕಂದ್ರೆ ಮಾಡೋಣದಂಗೆ ಆಗ್ಬಿಟ್ಟೈತ್ರಿ. ಅದಕ್ಕಂತೇಳಿ ಮತ್ತು ಎಲ್ಲಿ ಮಳ್ಯಾಗ ಸಿಕ್ಕೊಂತೀವಿ ಅನ್ನೋ ಥರ ಭಯನೂ ಆಗಿತ್ತು. ಹಾಗಾಗಿ ನನ್ನ ಜೊತೆ ವಿ ಭಾಗ್ಯ ಬಂದಿದ್ದಳು ನೋಡ್ರಿ ಫ್ರೆಂಡ್ಸ್. ಯಾವ ಥರ ಈ ಥರ ಯಾರಾದರೂ ಈ ಥರ ವೀಡಿಯೋ ಮಾಡೋರು ಸಪೋರ್ಟ್ ಇದ್ರಪ್ಪ ಅಂತಂದ್ರೆ ಯೂಟ್ಯೂಬ್ ಬ್ಲಾಗ್ ಮಾಡೋರಿಗೆ ಸ್ವಲ್ಪ ರಿಲ್ಯಾಕ್ಸ್ ಆಗ್ಬೋದು ನೋಡ್ರಿ. ಎಡಿಟಿಂಗ್ ಬೇಕಾದ್ರೆ ನಾವೇ ಮಾಡ್ಕೊಂಬಿಡ್ಬೋದು, ಹೊರ್ಗಡೆ ವೀಡಿಯೋನು ಕೂಡ ನಾವೇ ಮಾಡ್ಕೊಳೋದಂತಂದ್ರೆ ಅಷ್ಟು ಸರಿ ಅನ್ಸಂಗಿಲ್ಲ. ನಾವು ಕಾಣಿಸ್ಕೋಬೇಕಲ್ಲ, ನಾವು ಬರೀ ಹಿಂಗೆ ಥರ ಬೇರೆದವ್ರನ್ನ ತೋರಿಸಿದ್ರೆ ನಿಮಗೂ ಬೇಜಾರಾಗ್ತಿರ್ತೈತಿ. ನಮ್ಮನ್ನು ನೀವು ನೋಡ್ಬೇಕಂತ ಇಷ್ಟಪಡ್ತಿರ್ತೀರಿ. ಬಟ್ ಹೊರಗಡೆ ಹೋದಾಗ ಈ ಥರ ಒಬ್ಬರು ನಮ್ಮ ಜೊತೆಗೆ ಈ ಥರ ವೀಡಿಯೋ ಮಾಡೋರು ಇದ್ರಪ್ಪ ಅಂದ್ರೆ ನನಗೂ ಭಾಳ ಖುಷಿ ಅಂತ ಅನಿಸ್ತೈತಿ. ವೀಡಿಯೋನು ಕೂಡ ಒಂದು ಒಳ್ಳೆಯ ರೀತಿಯಾಗಿ ಕಂಟೆಂಟು ಕೂಡ ನಿಮ್ಗೆ ಕೊಡ್ಬೋದು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಬಾಗು ವೀಡಿಯೋ ಮಾಡಿ ಸಪೋರ್ಟ್ ಮಾಡಿದಳು ನೋಡ್ರಿ ಫ್ರೆಂಡ್ಸ. ಈ ಥರದ್ದೆಲ್ಲ ವೀಡಿಯೋ ಮಾಡಿದಾಳೆ, ಹೇಳೋದೇ ಬೇಕಾಗಿಲ್ಲ, ಚೆನ್ನಾಗಿ ಮಾಡಿದಾಳೆ ನೋಡ್ರಿ. ಈ ಎಫರ್ಟ್ಗೆ ನಿಮ್ದೊಂದು ಲೈಕ್ ಬೇಕೇ ಬೇಕು ನೋಡ್ರಿ.
ಫ್ರೆಂಡ್ಸ್ ಅಲ್ಲಿ ತೊಗೊಂಡಿದ್ದು ತೊಗೊಂಡು ಇಲ್ಲಿ ಮುಂದೆ ಇನ್ನೊಂದು ವಸ್ತು ತೊಗೊಳೋದೈತ್ರಿ, ಅದಕ್ಕಂತೇಳಿ ಈ ಕಡೆ ಮುಂದೆ ಬಂದು ನೋಡ್ರಿ ಫ್ರೆಂಡ್ಸ. ಇನ್ನೊಂದು ಸ್ವಲ್ಪ ಮುಂದ್ಗಡೆ ಹೋದ್ರೆ ನಮ್ಮದು ಬಾಡಿಗೆ ಮನೆ ಬರ್ತದ್ರಿ. ಈ ಏರಿಯಾ ಈ ದಾರಿ ನೋಡಿದ್ರೆ ಅದೇ ನೆನಪಾಗುತ್ತೆ ನನಗಂತೂ. ನೀ ಆ ಮನೆಗೆ ಬಂದಿಲ್ಲಲ್ಲ ಬೋಗು? ಇದೇನು ಯಾವ ಆಕಳ ಬಾಡಿಗೆ ಮನೆಗಿದ್ದಾಗ ನೀ ಬಂದಿಲ್ಲ, ಹೌದಿಲ್ಲ?
ಆ ಮನೆಗೆ ಇಲ್ಲ ಕೂತದ ಅನ್ಸುತ್ತೆ ಹಿಂಗಾದ ಬಾ.
ಯಾಕಡೆ ಸುಗಮಯ ಇದೊಂದು ಇಲ್ಲೇ ಬಂದೈತ್ಲ, ನಿಂದ್ರೆ ಯಾರ ಹೋಲ್ ಅವ್ರು ಕೂಡ ಹೋಗೋರು ನಾವು ಜೋಡಿ. ಇಲ್ಲಿ ನೋಡ್ರಿ ಆಕಳ ಏನು ಮಾಡಂಗಿಲ್ಲ ಬಾರ ಚಿನ್ನ.
ಬರ್ರಿ ಸಮೋಸ ತಿನ್ನೋಣ ಬರ್ರಿ.
ಸಮೋಸ ಶಾಪಿಂಗ್ ತೊಗೊಂಡಿದ್ದಾಗೈತ್ರಿ. ಸಮೋಸ ತಿನ್ನತ್ತೆ ನೋಡ್ರಿ ಫ್ರೆಂಡ್ಸ್. ಈ ಸದ್ಯಕ್ಕೆ ನಾವು ಮನುಷ್ಯ ಒಂದೊಂದು ತೊಗೊಂಡೀವ್ರಿ. ಹಂಗೆ ಮನೆಗೆ ಹೆಂಗೆ ಹೋಗೋದಂತೇಳಿ ಮನ್ಯಾಗನು ಅದು ಇದು ಏನೋ ಜಾಸ್ತಿ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ. ಸೊ ಅದಕ್ಕಂತೇಳಿ ಈಗ ಇಬ್ಬರು ಒಂದೊಂದು ಸಮೋಸ ತಿಂದು ಮನೆಗೆ ಹೋಗೋದು ನೋಡ್ರಿ. ಸಿಕ್ಕಾಪಟ್ಟೆ ಜಳ ಇಲ್ಲ, ಅದು ಇದು ಏನೇನೋ ಸಿಗ್ತಾವೆ ನೋಡ್ರಿ ಫ್ರೆಂಡ್ಸ್, ಚೆನ್ನಾಗಂತ ಅನ್ನಿಸ್ತಾವ್ರಿ. ಹದಿನೈದು ರೂಪಾಯಿಗೆ ವಡಾಪಾವು, ಇಪ್ಪತ್ತು ರೂಪಾಯಿಗೆ ಸಮೋಸ ತಿನ್ನನ್ ಬರ್ರಿ.
ಯವ್ವ ನಡಿ. ಏ ಎಷ್ಟು ಮಸ್ತ್ ಬರಕತ್ತೀವಲ್ಲ ಇಬ್ರು ಕುಡ್ಕೊಂಡು.
ಹ್ಮ್
ಯವ್ವ ಅವ್ನ ಅಗಳ ನೋಡ್ಬೇಕು ಎಷ್ಟು ಮಾಡಿ ಮಾಡಿತ್ತಿಲ್ಲ, ಮತ್ತೆ ಬಿಸಿಲು ಬೇಕು ನೋಡಿ ಈಗ.
ಹ್ಮ್
ಸದ್ಯಕ್ಕೆ ನೋಡ್ರಿ ಮನೆ ಹತ್ರ ಬಂದ್ವಿ. ಸುಸ್ತು ಸುಸ್ತು ಅಂದ್ರೆ ಇನ್ನೂ ಒಂದು ವಸ್ತು ಸಿಗ್ಲಿಲ್ರಿ ನಮಗೆ. ಒಂದು ಕಡೆ ಹೋದ್ರೆ ಎಲ್ಲ ಸಿಗ್ತಾವ ಅನ್ನಂಗಿಲ್ಲ ನೋಡ್ರಿ. ಒಂದೊಂದು ದಿಕ್ಕಿಗೆ ಒಂದೊಂದು ವಸ್ತು. ಅಲ್ಲೆಲ್ಲ ದನಗಳು ನೋಡ್ರಿ ಎಷ್ಟು ಕರ್ರಗದವು ಎಲ್ಲ. ಸಿಟಿ ಊರಾಗು ದನಗಳು ಎಷ್ಟು ದೊಡ್ಡ ದೊಡ್ಡ ಕೋಡದಾವ ನೋಡು. ಕೋಡ್ ನೋಡಿದ್ರೆ ಅಂಜಿಕೆ ಬರ್ತಾವ. ಅದಿಲ್ ಬಗ್ಗೆ.
ಹಾ ಒಂದೊಂದು ಒಂದೊಂದು ಟೈಪ್ ಅದಾವ.
ಹಾಂ,
ಒಂದೊಂದು ಕೋಡ್ಗಳು ಒಂದೊಂದು ಟೈಪ್ ಅದಾವ.
ನಿಮ್ಮ ಮನೆ ನಿಮ್ಮಿಯು?
ಅವು ಹಿಂಗೆ ಉದ್ದದಾವ, ನಮ್ಮ ಮ್ಯಾಕ್ ಆತಾವ. ಇವು ಹಿಂಗೆ ಮುಕ್ಕೊಂಡವ್.
ಹಾಂ. ಯವ್ವ ತಾಯಿ. ನೋಡ್ರಿ ಸದ್ಯಕ್ಕೆ ಮನೆಗೆ ಹೋಗೋಣ. ಕ್ಯಾಮರಾ ಕ್ವಾಲಿಟಿ ಎಷ್ಟು ಸೂಪರಾಗಿ ಬರತೈತೆ ನೋಡ್ರಿ ನಮ್ಮದು. ಒಬ್ಬೊಬ್ರು ಗೊತ್ತಿಲ್ಲಾರ್ದರು ನಾವು ವಿಡಿಯೋ ಮಾಡಕತ್ತೀವಲ್ಲ ಒಂಥರ ಇದ್ರಾಗ ನೋಡ್ತಾರೆ, ಅವ್ರಿಗೆ ಗೊತ್ತಿರಲ್ಲ. ಈಗ ಎಲ್ಲಾದರೂ ಒಂದು ಫೋಟೋ ತಗೊಳೋದು ದೇವಸ್ಥಾನ ಎಲ್ಲರ ಫಂಕ್ಷನ್ದಾಗ ಫೋಟೋ ವಿಡಿಯೋ ಮಾಡಿದ್ರೆ ಏನು ಅನ್ಸಲ್ಲ. ನಾವು ಈ ಥರ ಹೋಗ್ತಾ ಇರ್ಬೇಕಾರ ಬರ್ತಾ ಇರ್ಬೇಕಾರ ಏನಾರ ಶಾಪಿಂಗ್ ಮಾಡ್ಬೇಕಾರ ಕ್ಯಾಮ್ರಾ ಆನ್ ಮಾಡಿ ವಿಡಿಯೋ ಮಾಡ್ತೀವಲ್ಲ, ಗೊತ್ತಿರಂಗಿಲ್ಲ. ಯಾಕೆ ಮಾಡ್ತೀರಿ ಅಂತ ಕೇಳ್ತಾರೆ. ಆಗಲೇ ಒಬ್ರು ಹಾಗೆ ಕೇಳಿದ್ರು, ನಾವು ಬ್ಲಾಗ್ ಮಾಡ್ತೀವಿ ಅನ್ನೋಣ, ಹೌದ್ರಿ ಹೌದ್ರಿ ಅಂತಂದ್ರು. ಸೊ ಹಾಗಾಗಿ ಒಬ್ಬೊಬ್ರಿಗೆ ಗೊತ್ತಿರಂಗಿಲ್ಲ ನೋಡ್ರಿ, ಹೇಳಿದ್ರೆ ಏನಾಗುತ್ತೆ. ಸೂಟಿ ಸಾಲಿ ಹುಡುಗರು ಬ್ಯಾಟ್ ಬಾಲ್ ಆಡಕತ್ತಾರ ನೋಡ್ರಿ. ಒಟ್ಟಿಗೆ ಅಪ್ಪರ ಮಠ ಆ ಕಡೆ ಎಮ್ ಡಿ ಸಿಗೆ ಒಂದು ಐತ್ರಿ, ಈ ಕಡೆ ಒಂದು ಐತಿ. ಇಲ್ಲೇ ನಮ್ಮ ಮನೆ ಹತ್ರಕ್ಕೆ ಆಗುತ್ತಿದ್ದು ಒಟ್ಟಿಗೆ ಅಪ್ಪರ ಮಠ. ಭಾಳ ವ್ಯಸ್ತ ಆಗೋದು ನೋಡ್ರಿ. ಮುಂದೆ ಹಂಗೆ ಸ್ವಲ್ಪ ಸ್ಟ್ರೇಟ್ ಹೋದ್ರೆ ಅಲ್ಲ ಮನುಷ್ಯರಿಗಾರ ಬರ್ತಾ ಇದೆ ಐಡಿಯಾ ನೋಡ್ರಿ. ಪಾಪ ನಾಯಿಗೆ ಬ್ಯಾಸ್ಗೆ ಬಿಸಿಲು ಹಿಡ್ದೈತಿ. ಎಷ್ಟು ಚಂದ ಸಣ್ಣ ಹುಡುಗರು ಆಟ ಆಡ್ದಂಗೆ ಆಡತ್ತದ ನೋಡ್ರಿ ನೀರಾಗ. ಅಲ್ಲೋಡಿ ಎಷ್ಟು ನೀರು ಚೆಲ್ಲದ್ ನೋಡ್ರಿ. ಪಾಪ ಕುಡಿಯಕಂತ ಇಟ್ರೆ ಯಾರ ಇಲ್ಲಿದ್ದು ಎಷ್ಟು ಮಜಾ ಮಾಡಕತ್ತಿತ್ತದ. ನಂದೆಲ್ಲ ಮೊಬೈಲ್ ಲಾಕ್ ತೆಗೆದು ವಿಡಿಯೋ ಮಾಡೋ ಸತ್ತಿಗೆ ಶಾ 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 ಅಯ್ಯ ಅಚ್ಚಿ ಅಂದ್ರೆ ಈ ಕಡೆ ಗೊತ್ತಾಗಲ್ಲ.
ಚಿ
ನಿಂದ್ರವ ನಿಂದ್ರಮ್, ಏ ನಡೆ ಕಡೆ. ಎಷ್ಟು ಚಂದ ಆಡಕತ್ತಿತ್ತಂದು. ನಾವು ಕ್ಯಾಮ್ರಾ ಆನ್ ಮಾಡೋಣ ಅದಕ್ಕೆ ನಾಚಿಗೆ ಬಂತು ನೋಡ್ರಿ. ನಮ್ಮ ಚೋಟಿ ಹಂಗೆ ಚೋಟಿ ಭಾಳ ಮಾತಾಡ್ತಿರ್ತಾಳ್ರಿ. ಕ್ಯಾಮರಾ ಆನ್ ಮಾಡಿದ ತಕ್ಷಣ ಬಂದು ಗಪ್ಪ ಆಗ್ಬಿಡ್ತಾವ. ಅದು ಹಂಗೆ ಮಾಡೈತೆ ನಾ Silent girl.
ಸೈಲೆಂಟ್ ಗರ್ಲ್ ಆತಾಳ್ರಿ.
ಇದು ನಮ್ಮ ಮನೆ ಅಪಾರ್ಟ್ಮೆಂಟ್ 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 ಮಾತಾಡುವಾಗ ಉಚ್ಚಾರ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಅದನ್ನ ಒಬ್ಬೊಬ್ರು ಕಮೆಂಟ್ ಹಾಕ್ಬಿಡ್ತಾರ. ಏನು ನಾವೇನು ಪೇಪರ್ ಬರ್ದು ಅದ್ರಾಗೇನು ಪಾಸಾಗಿ ಮುಂದೆ ಹೋಗೋದಿರಲ್ರಿ. ಆಡೋ ಭಾಷೆದೊಳಗೆ ಒಂದದು ಹೆಚ್ಚು ಕಮ್ಮಿ ಮಾತು ಆತಿರ್ತಾವೆ. ಒಬ್ಬೊಬ್ಬರು ತಪ್ಪಾಗಿ ತಿಳಿಸಿ ಒಬ್ಬರು ಹೇಳ್ತಾರಂದ್ರೆ ಅದು ಒಂದು ಮಿಸ್ಟೇಕ್ ಆಗಿದ್ದನ್ನು ಹೈಲೈಟ್ ಮಾಡಿ ಅವರ ದೊಡ್ಡ ಶಾಣೆ ಥರನೂ ಒಬ್ಬೊಬ್ರು ಕಮೆಂಟ್ ಮಾಡ್ತಾರೆ. ಏನು ಮಾಡ್ತೀರಿ ನೋಡಿರಿ. ಮನೆಗಂತೂ ಬಂದ್ವಿ ನಾವು ಈ ಸದ್ಯಕ್ಕೆ. ಏನೇನು ಎಬ್ಸ್ಯಾರೋ ಏನೇನು ಮಾಡ್ಯಾರೋ ಗೊತ್ತಿಲ್ಲ ಇವಾಗ. ಬರ್ರಿ ನೋಡಮ್ಮ. ಈ ಸದ್ಯಕ್ಕೆ ನೋಡ್ರಿ ಮನೇಲಿಂತ ಮತ್ತೆ ಒಳಗೆ ಹೊರಟಿದ್ದೀವಿ. ಭಾಗ್ಯ ಊಟ ಮಾಡಿದ್ಲು, ನನಗಂತೂ ಹಶ್ವಿ ಇಲ್ಲ. ಸೊ ನೋಯ್ಪಿಟ್ಕೊಂತೀವಿ ನೋಡ್ರಿ. ಈ ಕಡೆ ಬಾ. ಇಲ್ಲಿ ನೋಡ್ರಿ, ಇಲ್ಲಿನ ಎಮ್ಮೆಗಳು ಅದಾವು, ಎತ್ತಿನ ಗಾಡಿ ಅದು ಎಲ್ಲ ಹಳ್ಳಿ ವಾತಾವರಣ ಕಾಣಿಸ್ದಂಗೆ ಆತ್ ನೋಡ್ರಿ. ಸ್ಟೇಜ್ ಆಗಿನೊಳಗೆ ಎಷ್ಟು ಚಂದ ಐತಿ ನೋಡ್ರಿ ಆಕಳ. ಎಲ್ಲ ಕಟ್ಟಿನೇ ಮೇಯ್ಸ್ತಾರ ನೋಡ್ರಿ ಇಂಥ ಊರಾಗ. ಫುಲ್ ಮುಖ ನೋಡ್ರಿ ಹೆಂಗೆ ಬತ್ತಿದಂಗೆ ಆಗೈತಿ ಇಟ್ಟಕ್ಕೆ. ಮನ್ಯಾಗಿರಕ್ಕೆ ಬೇಸ್ರಿ ನಾವು. ಮನ್ಯಾಗಿದ್ದಾಗ ಅನಿಸ್ತೈತೆ ಎಲ್ಲರೂ ಹೊರಗೆ ಹೋಗ್ಬೇಕಂತೇಳಿ. ಹೊರಗೆ ಅಂದ್ರೆ ಸುಮ್ಮ ಗಾಡಿ ಮ್ಯಾಗ ಆರಾಮ್ ಸಿರಿ ಹೋಗಿ ಎಲ್ಲರ ತಿರ್ಗಾಡ್ಕೊಂಡು ಏನರ ತಿಂದು ಬರೋದು ಅಂತ ನಾವು ಅಂತೀವಿ ಹೊರಗೆ ಹೋಗೋದಂದ್ರೆ. ಇಲ್ಲಿ ನೋಡೋಕ್ಕೋದ್ರೆ ಎಲ್ಲ ಜವಾಬ್ದಾರಿ ತಗೊಂಡು ಅಡ್ಡಾಡ್ದು ಹತ್ತಿ ಬಿಟ್ಟೈತಿ. ಮನೆಯವ್ರಿಗೆ ಹೊರಗೆ ಬಿಡಲ್ಲ ಹೊರಗೆ ಬಿಡಲ್ಲ ಹೊರಗೆ ಬಿಡಲ್ಲ ಅಂತಿದ್ದೆ ಯಜಮಾನ್ರಿಗೆ. ಈಗಿದ್ರ ಜವಾಬ್ದಾರಿ ಕೈಯಾಗ ಕೊಟ್ಟು ತಿರ್ಗಾಡ ಅಂತಾರೆ. ಏನು ಮಾಡ್ತೀರಿ? ಹತ್ತು ರೂಪಾಯಿ ಕೊಡ್ತಾರ, ನೂರು ರೂಪಾಯ್ದು ಕೆಲಸ ಇರುತ್ತೆ. ಮತ್ತು ನಮ್ಮ ಕೈಲೇ ನಾವು ಹಾಕ್ಕೊಂಡು ತೊಗೊಂಡು ಬಂದು ಮತ್ತೇನು ಮಾಡ್ರಿ ಅಂತ ಅನ್ಸೋಬೇಕು. ಏನೈತೆ ನೋಡ್ರಿ ಜನ್ಮ ನಮ್ಮ ಮನೆ ಬರಕ್ಕೆ. ಎಲ್ಲ ಬೇಡಿ ಬಗ್ಬೇಕು ನೋಡ್ರಿ, ಬೇಡಿ ಬರಬೇಕು. ಹೌದಿಲ್ಲ ಭಾಗ್ಯ?
ಹೆಣ್ಮಕ್ಳ ಜೀವನ ಬೆಸ್ಟ್ ಅಂತಿ.
ಬೆಸ್ಟಾ?
ಹಾಂ,
ಎಲ್ಲಿ ಬೆಸ್ಟ್? ಅಯ್ಯೋ ಇರೋರ್ದೈತಿ ಬೆಸ್ಟ್, ನಮ್ಮಂಥರದ್ದು ಏನೈತಿ
ಗಂಡು ಮಕ್ಳು ಆದ್ರೆ ಬರೀ ತಿರುಗು ತಿರುಗು ತಿರುಗ್ಬೇಕು ಇಂಥ ಬಿಸಿಲಾಗ. ಹೆಣ್ಮಕ್ಳು ಆರಾಮ.
ಅಲ್ಲ, ಹೆಣ್ಮಕ್ಳದ್ದು ಬೆಸ್ಟ್ ಅಂತ ನಮ್ಮ ಭಾಗ್ಯ. ಎಲ್ಲರದು ಹೆಂಗೆ ಬೆಸ್ಟ್ ಇರುತ್ತೆ ಹೇಳ್ರಿ.
ನಮ್ಮ ನಮ್ಗೆ ಬೆಸ್ಟು, ಅವ್ರಿಗೆ ಅವ್ರದ್ದು ಬೆಸ್ಟು.
ಏನ ಏನ ಗಡ್ಡು ಗುಡ್ಡು ಮಾಡಕತ್ತಿದ್ರಿಪ್ಪ. ಮೊನ್ನೆ ಇಲ್ಲೇ ಬಂದಿದ್ದೀವಿ ನೋಡ್ರಿ, ಹನುಮ ಜಯಂತಿ. ಇಲ್ಲೇ ಬಂದು ಪ್ರಸಾದ ಮಾಡಿ ಹೋಗಿದ್ವಿ ಮನೆಗೆ. ಈ ಸೈಡ ನೋಡ್ರಿ ಸದ್ಯಕ್ಕೆ ನವಪೇಟೆಗೆ ಬಂದ್ವಿ ನಾವು. ಆ ಕಡೆ ಹೋಗಿದ್ವಿ, ಅದು ಮೊದ್ಲ ಮಾರ್ತೇವೆ ಅಂತ. ಆ ಕಡೆ ಒಂದು ದಿಕ್ಕನೇ ಬೇರೆ, ಒಂದು ರೂಟನೇ ಬೇರೆ. ಈಗ ನವಪೇಟೆಗೆ ಬಂದ್ವಿ, ಈ ಕಡೆ ಒಂದು ದಿಕ್ಕ ರೂಟನೇ ಬೇರೆ. ಕಾಲು ಹಾಗೆ ನಡ್ಕೋತ ಹೊಂಟ್ರೆ ಏನು ಆಗಂಗಿಲ್ರಿ. ಒಳ್ಳಿ ಕುಂತು ನಡ್ಯಕ್ಕೆ ಹೋದ್ನಿ ಅಂದ್ರೆ ವಜ್ಜಿ ಒಂದೊಂದು ಕ್ವಿಂಟಲ್ ಎತ್ತಿ ಇಟ್ಟಂಗೆ ಹಾಕತ್ತವ ಈ ಸದ್ಯಕ್ಕೆ. ನಿರ್ಮಾಣ ಇಲ್ರಿ ಸದ್ಯಕ್ಕೆ, ಹೋಗಬೇಕು ಬರಬೇಕು, ಯಾಕಂದ್ರೆ ಈಗ ಸೆಕೆಂಡ್ ಆಪ್ಷನ್ ಇಲ್ಲ. ಇಟ್ಟು ಇಲ್ಲಿಗಿಲ್ಲೇ ರಿಕ್ಷಾಕ್ಕಂದ್ರೂ ನಡೆಯಂಗಿಲ್ಲ. ಅಡ್ಡಾಡಾರ್ದವರು ಇಂಥಂಥ ಕಾರ್ಯಕ್ರಮದಾಗ ಅನುಭವ ಆತ ನೋಡ್ರಿ. ನಮ್ಮ ನಾವ ಮಾಡ್ಬೇಕಲ್ರಿ ಫ್ರೆಂಡ್ಸ್, ಯಾರು ಮಾಡ್ತಾರೆ ಹೇಳ್ರಿ? ಮಾಡಕತ್ತೀವಿ ಅನ್ನಂಗೂ ಇಲ್ಲ. ಹೌದಿಲ್ಲ ಭಾಗ್ಯ? ಬಿಡುಗಡೆ ಇಲ್ರಿ, ಮಾಡಬೇಕು.
कॉटन का होजरी के थर्टी सिक्स ना वाईट एकशे सत्तर जोडी.
ಇದು ಮ್ಯಾಚಿಂಗ್ ಅಂತದಲ್ಲ.
हा होता है घ्या, हाच घ्या, हा लाईट होईल, हा घ्या.
ಹ್ಞೂ
छत्तीस आहे ना? छत्तीसच आहे ना?
ಕಿತಿ
छत्तीस छत्तीस एकशे तीस.
आणि
एकशे दहा रुपये.
परकर तर भावच नाही कुठंच आहे, दीडशे एकशे चाळीस रेट आहे.
परकर कितीला आहे?
एकशे तीस
परवा घेऊन गेलो इकडे एकशे वीस एकशे तीस एकशे दहा द्या.
एकच मिनिट. हो, ते बॅग आणा हो. मला आता बरं झालं, मला स्काय ब्लू पाहिजे होता.
एकशे वीस रुपये कसं?
ते एक दोन द्या. कितीला आहे?
एकशे सत्तर जोडी.
ते राहू दे बाजूला. नाही, परकर घ्यायचा. बरं झालं मला लक्षात आलं. मला परकर आहे.
एकशे दहा घ्या.
नाही येणार नाही ना, परकरचा रेटच नाही साहेब.
या कलर मध्ये मला स्काय ब्लू. स्काय ब्लू घ्या की.
स्काय ब्लू होणार नाही ते, वेगळंच आहे. स्काय ब्लू असंच आहे.
नाही असता तो माझ्याकडे घरी आहे की एक.
असं
तो घालून बघा बाबा आतमध्ये त्यात परकर
ते ते तेच दाखवायला गेलं.
होईल.
परफेक्ट आहे, परफेक्ट आहे.
ಹ್ಞೂ
कितीचा आहे? मला येईल ना.
ಕಚರಡ ಬಿ ಒಂದು ತೊಗೊಂಡ ಕಟ್ ಮಾಡಿ ಕಟ್ ಮಾಡಲಿ.
ಅದ್ರ ಕಟ್ ಮಿಡಿಯ ನೋಡ್, ದೊಡ್ಡದಾಗಿತ್ತದು ಕೋಡಿ.
ಈಗ ನವಿಪೇಟೆಗೆ ಹೋಗಿ ತೊಗೊಂಡು ಬಂದು ಮತ್ತೆ ಈ ಸದ್ಯಕ್ಕೆ ಮನೆ ಕಡೆ ಹೊರಟಿ ನೋಡ್ರಿ ಫ್ರೆಂಡ್ಸ. ಇನ್ನು ಒಂದು ಕೆಲಸ ಉಳ್ದೈತಿ ಆಲ್ರೆಡಿ ಮಾಡ ಮುಸುಕ ಕಂಡಪಟ್ಟೆ ಆಗೈತಿ ನೋಡ್ರಿ. ಮಳೆ ಮಾರಾದಂಗೆ ಆಗ್ಬಿಡ್ತ್ರಿ. ಇವತ್ತು ನೀರು ಬಂದಾಗ ಕಾಣಿಸ್ತದ ಈ ಕಡೆ, ಎಷ್ಟು ನೀರು ಚೆಲ್ಲೇವ ನೋಡ್ರಿ. ಬಾ ಅಮ್ಮ ಈ ಕಡೆ ಬಾ.
ಎಲ್ಲ Function ಇಷ್ಟ ಅಡ್ಡಾಡುದು.
ಹ್ಞೂ ಮತ್ತೆ ಅಡ್ಡಾಡಾರ್ದ ಯಾವ್ದಾಗತ್ತೆ ಕೆಲಸ, ಹೌದಿಲ್ಲ? ಅಡ್ಡಾಡಿದ್ರೆ ಆತೈತಿ, ಇಲ್ಲಿಕಂದ್ರೆ ಇಲ್ಲ.
ಏ ಚಾ.
ಬಾಜುಕ್ ನೀರು ಅದಾವ, ಗಾಡಿ ಸಿಡ್ದೋದು ಕಾಣಿಸ್ತದ. ಬರ್ರಿಪ್ಪ, ಈ ಸದ್ಯಕ್ಕೆ ಇನ್ನೊಂದು ಕೆಲಸ ಐತಿ, ಅದು ಏನೈತೆ ಅಂತೇಳಿ ಹೋಗೋಣ. ಭಾಗ್ಯ ವಿಡಿಯೋ ಮಾಡ್ತಾ ಆದಷ್ಟು.
ನಾಳೆ.
Function ಅಂತಂದ್ರೆ ನಾನಂತೂ ಬರೀ ಐಬ್ರೋ ಒಂದೇ ಮಾಡಿಸ್ತೀನಿ ರೀ. ಅಂದ್ಬಿಟ್ಟು ಮತ್ತು ಈ ಬ್ಲೀಚಿಂಗ್ ಮತ್ತು ಬೇರೆ ಬೇರೆ ಥರದ್ದೆಲ್ಲ ನಾನು ಫೇಸ್ಗೆಲ್ಲ ಏನೂ ಮಾಡ್ಕೊಳಕ್ಕೆ ಹೋಗಲ್ಲ. ಜಸ್ಟ್ ಒಂದು ಐಬ್ರೋ ಮಾಡ್ಕೊತೀನಿ ರೀ. ಅದು ಕೂಡ ಮೊದಲೆಲ್ಲ ಜಾಸ್ತಿ ಮಾಡ್ತಾ ಇರಲಿಲ್ಲ ಫಂಕ್ಷನ್. ಇವಾಗಾದರೂ ಅಷ್ಟೇ, ಏನಾದರೂ ಫಂಕ್ಷನ್ ಇತ್ತಪ್ಪ ಅಂದ್ರೆ, ಹಬ್ಬಿತ್ತು ಇಲ್ಲ ಊರಿಗೆ ಹೋಗೋದಿತ್ತಂದ್ರೆ ಅಷ್ಟೇ ಮಾಡ್ತೀನಿ. ಮಂತ್ಲಿ ಮಂತ್ಲಿ ನನಗಷ್ಟು ಲೈಕ್ ಅಂತ ಅನ್ಸಂಗಿಲ್ಲ ರೀ. ಜಾಸ್ತಿ ಪೇನ್ ಆಗಿಬಿಡ್ತೈತಲ್ಲ ನನಗೆ, ಭಾಳ ದಟ್ಟವಾಗಿ ಬಂದುಬಿಡ್ತಾವೆ ಐಬ್ರೋ. ಹಾಗಾಗಿ ನಂಗೆ ಪೇನ್ ತಡೆಯೋಕ್ಕಾಗಂಗಿಲ್ಲ. ಬಟ್ ಈ ಫಂಕ್ಷನ್ ಅದು ಇತ್ತಪ್ಪ ಅಂದ್ರೆ ಸೆಕೆಂಡ್ ಆಪ್ಷನ್ನೇ ಇರೋಂಗಿಲ್ಲ, ನಾವು ಚೆನ್ನಾಗಿ ಕಾಣಿಸ್ಬೇಕಲ್ಲ, ಅದಕ್ಕಂತೇಳಿ ಮತ್ತು ಇವಾಗ ಆಪ್ಷನ್ನೇ ಇರೋಂಗಿಲ್ಲ ನೋಡಿರಿ ಫ್ರೆಂಡ್ಸ್. ಹಾಗಾಗಿ ಮತ್ತು ಸೇಪನು ಕೂಡ ಕರೆಕ್ಟಾಗಿ ಇರ್ತಾವೆ, ಭಾಳ ದಿವ್ಸಕ್ಕೆ ಮಾಡಸನಕ್ಕೆ ಸೇಪ್ ಹೋಗ್ಬಿಡ್ತಾವೆ. ಹಾಗಾಗಿ ಮತ್ತು ಎನಿ ಒನ್ ಟೈಮ್ ನಾವು ಮಾಡಿಸೋದ್ರಿಂದ ಸ್ವಲ್ಪ ದಟ್ಟವಾಗಿಯೇ ಬಂದುಬಿಡ್ತಾವೆ ನೋಡಿರಿ ಫ್ರೆಂಡ್ಸ್. ಹಂಗಾಗಿ ಭಾಳ ಪೇನ್ ಆಗಿ ಆಗ್ತೈತೆ ನೋಡಿರಿ. ಮತ್ತು ಈಗ ಒಂದು ಸೈಡ್ ಮಾಡಿದ್ರು ಸಣ್ಣ ದಪ್ಪ ಯಾವ ಥರ ಬೇಕ್ರಿ ಅಂತೇಳಿ ಕೇಳ್ತಾಯಿದ್ರು, ಅದನ್ನ ಹೇಳ್ತಾಯಿದ್ದೆ. ಫೈನಲಿ ಐಬ್ರೋನು ಮುಗೀತು.
ಮಳಿ ನೋಡ್ರಿ ಸದ್ಯಕ್ಕೆ ಎಷ್ಟು ಜೋರ್ ಬತ್ ನೋಡ್ರಿ. ಹತ್ತು ನಿಮಿಷದಾಗ ಇಷ್ಟೆಲ್ಲ ನೆಲ ತೊಯ್ದು ಬಿಡ್ತು ನೋಡ್ರಿ ಫ್ರೆಂಡ್ಸ. ಕುಲ್ಪಿ ಇದ್ದಂಗ ಅದ, ತೊಗೊಳಮನ ಬಾ. ಮಲೆ ಕುಲ್ಪಿ ಇದ್ರ ತಗೊಳಮ್ ಬರ್ರಿ. ಭಯ್ಯ, ಮಲೆ ಕುಲ್ಪಿ ಅಕ್ಕ? ನಾವ್ ಎಷ್ಟ್ ಮಂದಿ ಇದೀವಿ? ಆರಲ್ಲ? ಪಾಂಚ್ ಹೊಲ ಏನಾ? ಪಾಂಚ್ ಹೊಲ ನೈ ದ್ಯಾ ಸಹ. ಮಲೆ ಕುಲ್ಪಿ ತೊಗೊಳಗತ್ತೆ ನೋಡ್ರಿ ಸದ್ಯಕ್ಕ ಇಂಥ ಮಳಿಯೊಳಗ.
ಈಗ ಹಂಗ ಬರೋದೇ ಇಲ್ಲ ಇವು.
ಆ
ಆ ಕಡೆ ಸೈಡ್ ಈಗ ಬರೋದೇ ಇಲ್ಲ ಇರ್ತಾವ.
ನಿಮ್ ಸೈಡಾ?
ಹ್ಮ್, ಈ ರೀತಿ ಬಟನ್ ಬರಲ್ಲ.
ಇಲ್ಲಿನೂ ಹೆಚ್ಚು ಬರಲ್ಲ, ಅವು ಪಾಕೆಟ್ದಾಗ ಇರ್ತಾವ ಅಂಥವು ಬರ್ತಾವ ಹೆಚ್ಚಿಗೆ.
तेच पाकिट इथं बिल्डिंग मध्ये घेऊन चाललो ना.
ಆಯ್ತಾ? ಹಾ, ಅಪಾರ್ಟ್ಮೆಂಟ್ कसले दाखवा ते प्युअर मले. हा
बाबा कुल्फी और यहाँ
हा हा, बरोबर आहे, तेच बघितलं.
आता आम्ही इथं विकून विकून काय.
हा हा हा, जादा येत नाही असं तुमच्यासारखा. ನಮ್ದು ಅಪಾರ್ಟ್ಮೆಂಟ್ ಇಲ್ಲೇ ಐತೆ ನೋಡ್ರಿ. ನಾವ್ ಏನೇ ಪಾರ್ಲರ್ ಹೋಗಿದ್ದು ಇಲ್ಲಿ ಮುಂದ. ಆರ್ ತಗೊಂಡ್ ಹೋಗ್ತೀನಿ ರೀ ಸದ್ಯಕ್ಕೆ. ಛೋಟಾ ಐಕಿ ಹೋ.
क्वालिटी आहे आमची कुल्फी तेवढी असते.
ವಾ, ಹತ್ತು ನಿಮಿಷ ಆಗಿ ಪರ್ಕೊಂಡ್ರ ಮಾಡ್ಯಾರ. ಬೆಲ್ ಬರ್ಸ್.
ಮುಕ್ಕೊಂಡ್ರೆ ಏನು ಮಾಡ್ಯಾರ? ಯಮ್ಮ ಹಾಂ, ಎದ್ದಾರ ನೋಡು. ತಿಡಿಡಿ ತಿಡಿಡಿ ತೊದಲ್ ಬಲ್ಯ ನೋಡಿ.
ಚಟ ತೆಗೆದೋಳು.
ಬೋ ತಲೀಲಿ ತಲೀಲಿ. ಏಯ್, ಹಂಗ್ಯಾಕೆ ತಳಗ ಬ್ಯಾಡ, ಹೊಲಸಾಗತ್ತಲ್ಲಿ.
ಅಂಟಿ ನೋಡ್ಬೇಡ, ತಡಿ ತಡಿ, ಹಿಂಗೆ ತಳಗ್ ಬಿಡು, ತಳಗ್ ಬಿಡು ಈಗ. ಹ್ಞೂ.
ಸರ್ಕಸ್ ಆಟ ನಡ್ದೈತ್ರಿ ನಮ್ಮ ಮನೆಯೊಳಗೆ ಸದ್ಯಕ್ಕೆ. ನಮ್ಮ ಚೋಟ್ ಮೆಣಸಿನ್ಕಾಯಿ ಇದು ನೋಡ್ರಿ ಅಲ್ಲಿ. ಇದು ಯಾವ ಥರ ಸ್ಟೈಲ್ ಅವ?
ಸಿರುದಾನ ಇದು ಸಿರಿ ಸ್ಟೈಲ್ ಇದು. ಹೆಂಗ್ ಉಟ್ಕೋಬೇಕು ನೋಡಿ, ಕಲಿಬೇಕು ನೋಡಿ.
ನಮ್ಮ ಚೋಟಿದ ಒಂದು ಹೊಸ ಸ್ಟೈಲ್ ರೀ, ಎಲ್ಲರ್ಕಿನ್ನ ಡಿಫ್ರೆಂಟ್ ಆಕಿ. ಮಳೆ ಬರತೈತ್ರಿ ಫ್ರೆಂಡ್ಸ. ನಾವು ಬಂದ್ಬಿಟ್ರೆ ಐಸ್ ಕ್ರೀಮ್ ತಿಂದ್ವಿ ಎಲ್ಲಾರು. ನಾನು ಶಾರ್ಟ್ಸ್ ಬಿಡೋವಿದ್ದು, ಅವು ಬಿಟ್ಟೆ.
ಎಲ್ಲರೂ
ಬಿಡ್ಬೇ, ಅವಸ್ ಕಮ್ಮಿ ಮಾಡ್ಬೇ.
ಬಿಡುವೆ ಯಾವಕ್ಕೊಮ್ಮೆ ಮಾಡುವುದು.
ಯಾವ್ದವ ಇದು ಸ್ಟೈಲ?
ಯಾವದವ ತೈಲ ಸಿಡುದು ಶಿರಿಡು ಶಿರಿಡು
ಆ ಸೀರುದ
ಸೀರಿದು.
ಶಿರಿಡು ಇತ್ತ ಬಾ.
ಇತ್ತ ಬಾ.
ಜೋರಾಗ.
ಗಪ್ರಲ್ಲ
ಜೋರಾಗಿ ಹೇಳು.
ಚೋಟಿ ಬಾರಿ ಕಾಣಕತ್ತಿಯಲ್ಲ.
ಚೋಟಿ ಬಾರೆ ಕಾಣಕತ್ತಿಯಲ್ಲ.
ಏ ತೆಗಿಯ, ಸೆರಗ್ ತೆಗಿ ಅದನ್ನ. ಸೆರಗ್ ತೆಗೆದು ಮತ್ತೆ ಉಟ್ಕೋ, ಚಂದಾಗಿಲ್ಲ ಅದು ಈಗ.
ತೆಗಿ ಶರ್ ತೆಗಿ ಶರ್ ತಗೊಂಡು ಚಂದಾಗಿ.
ಬರ್ಲಿ.
ಸೆರಗ್ ತೆಗಿ, ಸೆರಗು ಬ್ಯಾಗಲ್ಲ.
ಸೆರಗ್ ತೆಗಿ, ಬ್ಯಾಗ್ ಅಲ್ಲ, ಬರೀ ಸೆರಗ್ ತೆಗಿ.
ಒಳ್ಳೆ ಮುಳ್ಳೆ ಒಳ್ಳೆ ಮುಳ್ಳೆ ಹೇಳಕತ್ತ ನೋಡ್ರಿ ಇವಾಗ ಕಾರಟ್ಯ.
ಸೆರಗು. ನಾ ಹೆಂಗ್ ಹೇಳ್ತೀವಿ ಹಂಗ ಹೇಳ್ತಾನ್ರಿ ಇವ.
ಹಾ, ಹೇಳ್ತೀನಿ ನೋಡ್ರಿ.
ಹ್ಞೂ, ನಾವು ಹೇಳ್ದಂಗೆ ಹೇಳ್ದಂಗೆ ಹೇಳ್ತಾನ. ಇನ್ನು ನಮ್ಮ ಮಮ್ಮಿ ಮೊಬೈಲ್ದಾಗ ಲಾಕ್ ಚಲೋ ಆಗೈತ್ರಿ ಸದ್ಯಕ್ಕೆ.
ಏನು ಚಲೋ ಆದ್ರೂ ಬರಲ್ದು, ಚಂತನ ಒತ್ತದ ಒತ್ತದ ಒತ್ತದ. ಬ್ಯಾ
ಒಂದೊಂದು ಜಿ ಬಿ ಹೆಂಗೆ ಕಲಸ್ ಮಾಡ್ತೀರಿ ನಾವ?
ಅದು ಜಿ ಬಿ ಹೋಗೋ ಬರೋಲ್ದು ಅಳಗ. ನಿಂದು ಹಾಕಿದ್ರೆ ಕರೆಕ್ಟ್ ಬರ್ತದೆ ಮತ್ತೆ.
ಹ್ಞೂ,
ಇದು ಹಾಕಿದ್ರೆ ಬರೋಲ್ದು.
ಜಿಯೋ ರೀ ಹೊಸ ಫೋನ್ ತೊಗೊಂಡ್ರೆ ಮೊನ್ನೆ mummy five G version mobile.
ಅಕ್ಕ ಬಕ್ಕ ಅಕ್ಕ ಬಕ್ಕ ಅಕ್ಕ ಬಕ್ಕ ಅಕ್ಕ ಬಕ್ಕ.
Jio five G mobile ಇತ್ತಂದ್ರೆ ಫೈವ್ ಜಿ ಮಾಡಿಸಿದ್ರೆ ಕಾರ್ಡ ಫ್ರೀ ಅನ್ಲಿಮಿಟೆಡ್ ಇತ್ತಂತ, ಹಾಗಾಗಿ ಮಾಡ್ಸ್ಯಾರ ಮಮ್ಮಿ ಮಮ್ಮಿ ಅದು ಯಾಕೆ ಒಟ್ಟು ನೆಟ್ಟ ಬರವಲ್ತು ರೀ.
ನಾ ಮ್ಯಾಗ ಕುಂದ್ರಬಾರ್ದು.
ಮೊದಲಿಂದ ಬೇಷ್ ಇತ್ತು, ಇದು ಬೇಷ್ ಆಗೈತಿ.
ಈ
ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಬೇಷ್ ನಡ್ದೈತಿ ಇಲ್ಲಿ ಸದ್ಯಕ್ಕೆ ಡಾಂಬ್ರಾಟ.
ಅವ ಹಾವು ನೋಡಲಿ ಅಕ್ಕ, ಅದು ಹಾವ ಅಕ್ಕ.
ನಾವು ಹಿಂಗೆ ಆಡಿದ್ವಿ ಸಣ್ಣವ್ರಿದ್ದಾಗ. ಆದ್ರೆ ಈ ಹುಡುಗರು ನೋಡಿದ್ರೆ ಈಗ ನಮಗೆ ನಗು ಬರ್ತೈತಿ.
ಹಾವದು.
ಏ ಅನ್ಬಾರ್ದು, ಅಳ್ತಪ್ಪತಾನ.
ನಮ್ಮ ಸರು ಅಂತರೂ ಬೇಡ ಬ್ಯಾಡ್ರಿ ಫ್ರೆಂಡ್ಸ್, ಆಕಿಂದೆಲ್ಲ
ಮತ್ತೆ ಹೇಳು, ಏನೈತಿ?
ಅಳ್ತಪ್ಪತಾನ ನೀ ಫಸ್ಟ್.
ಪಕ್ಕಾ ನೆನಪೈತಿ ನಮಗೆ.
ಅವನ ಏನೈತಿ?
ನೀ ಅಂದಿದ್ದಳದಲ್ಲಿ.
ತೀಪಿ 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 ತೀಪಿ
ಹಾ
ನೀ ಅಂದಲ್ಲ,
ತೀಪಿ ಅಡ್ಯಾಡಕ್ರಿ ನಮ್ಮ ಸರು.
ಹಾ.
ಅದ ಅದ.
ತಿಪ್ ತಿಪ್ಪೆ ಹೋಗೋದು, ಕೊಬ್ಬರಿ ಚೀಪ್ ತರೋದು,
ಬ್ಯಾಗ್ ತಗೋ, ಬ್ಯಾಗ್ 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 ಹ್ಞೂ ಹೋಗಿ ಬರ್ತೀನಿ ರೀ ಅಂತೇಳಿ
ಹೆಂಗಂದೈತಿ?
ಪ್ಲಾಸ್ಟಿಕ್ನ ಬಾಟ್ಲಿಗಳು ತರೋದು, ಅವನ್ನೆಲ್ಲ ತಂದು ಆಟ ಆಡೋದು ನಮ್ಮ ಸ್ನೇಹ ನಮ್ಮ ಸ್ನೇಹ ಇದು ಸರನ್ ಕೆಲಸ.
ಎಲ್ಲರಿಗೆ ಬಗಲಿಗೆ ಹಾಕೋ, ಬಗಲಿಗೆ ಹಾಕೋ. ಎಲ್ಲಿಗೆ ಹೊಂಟಿ? ಯಾವ ಊರಿಗೆ?
ನಂಗೂ.
ನಾಗೂರ್ಗೆ ಹೊಂಟೆ. ಅದ್ರಾಗ ಏನದಾವ? ಹಿಂದಕ್ಕೆ ಸರಿ, ಹಿಂದಕ್ಕ.
ಆಕಿಗೆ ತಕ್ಕಂಗೆ ಆಗೈತೆ ನೋಡೋದು ಬ್ಯಾಗ್. ಹೆಗಲಿಗೆ ಹಾಕೋ.
ಇದೇನು? ಅದು ಅದು ಆರು ಬರೀ ಹುಚ್ಚುಬಿಟ್ಟೆ ಆಗಿತ್ತಲ್ಲ.
ಏ ಯವ್ವ ತಾಯಿ.
ನೋಡಿದ್ರಲ್ಲ ಈ ಬ್ಲಾಗ್ ಹೆಂಗೆ ಅನಿಸ್ತು? ನಮಗೂ ಕೂಡ ಅಭಿಪ್ರಾಯನ ಕಮೆಂಟ್ ಮಾಡಿ ಹೇಳೋದನ್ನು ಮರೆಯೋದಕ್ಕೆ ಹೋಗಬ್ಯಾಡ್ರಿ ಫ್ರೆಂಡ್ಸ. ನಮ್ಮ ಚೋಟಿ ಗಲಾಟೆ, ನಮ್ಮ ಚೋಟಿ ತುಂಟಾಟ ನಿಮ್ಗೆ ಹೆಂಗೆ ಅನಿಸ್ತಾ ಇತ್ತು, ನಮ್ಮ ಫಂಕ್ಷನ ತಯಾರಿ ಹೆಂಗೆ ಅನಿಸಿತು ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗೋಣ. ಬಾಯ್.